ಶೀಟರ್ ಹಂದಿ ಅಣ್ಣಿ ಕೊಲೆ ಪ್ರಕರಣದ ಆರೋಪಿಗಳಲ್ಲಿ ಒಬ್ಬನಾದ ಆಂಜನೇಯ ಎಂಬಾತನನ್ನ ಹತ್ಯೆ ಮಾಡಿರುವ ಗ್ಯಾಂಗ್ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ನಲ್ಲಿ ಸೆರೆಂಡರ್ ಆಗಿದ್ದಾರೆ. ಸುನಿಲ್ ಯಾನೆ ತಮಿಳು ಸುನಿಲ್, ಅಭಿಲಾಷ್, ವೆಂಕಟೇಶ್ ಮತ್ತು ಪವನ್ ಎಂಬ ನಾಲ್ವರು ಶರಣಾಗಿದ್ದಾರೆ. ಶಿವಮೊಗ್ಗದ ನ್ಯಾಯಾಲಯಕ್ಕೆ ಬಂದಿದ್ದ ಹಂದಿ ಅಣ್ಣಿ ಕೊಲೆ ಆರೋಪಿಗಳಾಗಿದ್ದ ಮಧು ಮತ್ತು ಆಂಜನೇಯನನ್ನ ಹಿಂಬಾಲಿಸಿಕೊಂಡು ಗೋವಿನ ಕೋವಿಯಲ್ಲಿ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ರು. ದಾಳಿಯ ವೇಳೆ ಆಂಜನೇಯ ಸ್ಥಳದಲ್ಲಿಯೇ ಮೃತಪಟ್ಟಿದ್ದ. ಆದ್ರೆ ಮಧು ಹೇಗೋ ಪಾರಾಗಿದ್ದಾನೆ. ಕೊಲೆ ಮಾಡಿದ ಗ್ಯಾಂಗ್ ಸ್ಕಾರ್ಪಿಯೋ ರಿವರ್ಸ್ ತೆಗೆಯೋದಕ್ಕೆ ಆಗದೆ ಅಲ್ಲೇ ಬಿಟ್ಟು ಬಸ್ ಹತ್ಕೊಂಡು ಶಿಗ್ಗಾವಿ ಪೊಲೀಸ್ ಠಾಣೆಗೆ ತೆರಳಿ ಸೆರೆಂಡರ್ ಆಗಿದ್ದಾರೆ. ಈ ನಾಲ್ವರು ಮೂಲತಃ ಶಿವಮೊಗ್ಗದವರು ಎಂದು ಹೇಳಲಾಗ್ತಿದೆ. ಗಾಯಗೊಂಡಿರುವ ಮಧು ಎಂಬಾತನಿಗೆ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಜಾಮೀನಿನ ಮೇಲೆ ಹೊರಬಂದಿದ್ರು. ಈಗ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದಂತ ಆಂಜನೇಯ ಮತ್ತು ಮಧು ಎನ್ನುವವರ ಮೇಲೆ ಮತ್ತೆ ನಾಲ್ಕು ಜನ ದಾಳಿ ಮಾಡಿ ಆಂಜನೇಯ ಎಂಬಾತನನ್ನ ಹತ್ಯೆ ಮಾಡಿದ್ದಾರೆ. ಮಧು ಮಾತ್ರ ಹೇಗೋ ಪಾರಾಗಿದ್ದಾನೆ, ಆತನಿಗೂ ಕೂಡ ಗಂಭೀರವಾಗಿ ಗಾಯವಾಗಿದೆ. ಈಗ ಆಂಜನೇಯನನ್ನು ಕೊಲೆ ಮಾಡಿರುವಂತ ನಾಲ್ಕು ಜನರು ಕೂಡ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಸುನಿಲ್ ಯಾನೆ, ತಮಿಳು ಸುನಿಲ್, ಅಭಿಲಾಷ್, ವೆಂಕಟೇಶ್ ಮತ್ತು ಪವನ್ ಅನ್ನುವಂತ ನಾಲ್ವರು ಆರೋಪಿಗಳು ಇದೀಗ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಈ ನಾಲ್ವರು ಕೂಡ shivamogga ಮೂಲದವರೇ ಎಂದು ಹೇಳಲಾಗ್ತಿದೆ. ಹಾಗೆ ಗಾಯಗೊಂಡಿರುವಂತಹ ಮಧು ಎಂಬಾತನಿಗೆ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಎಲ್ಲಾ ಪ್ರಕರಣಗಳನ್ನ ನೋಡ್ತಾ ಇದ್ರೆ shivamogga ಜಿಲ್ಲೆಯಲ್ಲಿ ಭೂಗತ ಲೋಕದ ಕರಿಛಾಯೆ ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಇದೆ ಅಂತ ಅನ್ನಿಸ್ತಾ ಇದೆ.